ಜನ ಬಂದ್ರು ಅವ್ರನ್ನೆಲ್ಲಾರನ್ನೂ ನೀವು ಒಬ್ರೇ ಸಾಯಿಸುವಂತ ಭಯಂಕರವಾಗಿರುವಂತ ಶಕ್ತಿ ಸಿಕ್ಬಿಟ್ರೆ ಏನ್ ಮಾಡ್ತೀರಾ ಅಂತ. ಯಾಕೆ ಅಂತಂದ್ರೆ ಇವತ್ ನಾವು ನೋಡಕ್ಕೆ ಹೊರಟಿರೋ ಮೂವಿನೂ ಕೂಡ ಅಂತದ್ದೇನೆ. ಒಬ್ಬ ರಾಜನಿಗೆ ಅವನ ಪ್ರಜೆಗಳನ್ನ ಕಾಪಾಡೋದಕ್ಕೆ ತುಂಬಾ ಭಯಂಕರವಾಗಿರುವಂತ ಶಕ್ತಿ ಸಿಕ್ಬಿಡುತ್ತೆ. ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಅವನ ಪ್ರಜೆಯನ್ನ ಯಾರಿಂದ ಕಾಪಾಡ್ತಾನೆ, ಮುಂದೆ ಅವನ ಲೈಫ್ ಹೇಗೆಲ್ಲ ಚೇಂಜ್ ಆಗುತ್ತೆ ಅಂತ ನೀವು ತಿಳ್ಕೊಬೇಕು ಅಂತಂದ್ರೆ ಈ ಮೂವಿನ ನನ್ನ ಜೊತೆ ಕೊನೆವರೆಗೂ ನೋಡಿ. ಅಂದಂಗೆ ಮೂವಿ ಹೆಸರು ಡ್ರ್ಯಾಕುಲಾ ಅನ್ಟೋಲ್ಡ್ ಅಂತ. ಸರಿ, ಈಗ ನಾವು ತುಂಬಾ ಟೈಮ್ ವೇಸ್ಟ್ ಮಾಡದೆ ನಮ್ಮ ಮೈನ್ ಸ್ಟೋರಿ ಕಡೆಗೆ ಹೊರಟೋಗೋಣ. ಮೂವಿಯ ಮೊದಲ ಸೀನಲ್ಲಿ ನಮ್ಗೆ ವ್ಲಾಡ್ ಅನ್ನೋ ಒಬ್ಬ ರಾಜ ಹಾಗೆ ಒಬ್ಬ ಯೋಧನ ಬಗ್ಗೆ ಹೇಳ್ತಾರೆ. ಈ ವ್ಲಾಡ್ ಎಂತ ಒಬ್ಬ ಯೋಧ ಅಂತಂದ್ರೆ ಇವನ ಜನರಿಗೋಸ್ಕರ ಪ್ರಾಣ ಕೊಡೋದಕ್ಕೆ ಹಾಗೆ ಪ್ರಾಣ ತೆಗೆಯೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಹೀಗೆ ಇರ್ಬೇಕಾದ್ರೆ ಒಂದು ದಿನ ವ್ಲಾಡ್ ಅವನ ಸೈನಿಕರ ಜೊತೆ ಒಂದು ರಿವರ್ ಹತ್ರ ಅಂದ್ರೆ ನದಿ ಹತ್ರ ಬರ್ತಾನೆ. ಆ ನದಿನೆಲ್ಲ ಇವರು ನೋಡ್ತಿರ್ಬೇಕಾದ್ರೆ ಅಲ್ಲೇ ಇವರಿಗೆ ಇವರ ಶತ್ರು ದೇಶದ ಒಬ್ಬ ಸೈನಿಕನ ಹೆಲ್ಮೆಟ್ ಸಿಗುತ್ತೆ. ಆಗ ವ್ಲಾಡ್ ಹಾಗೂ ಇಲ್ಲಿರೋರೆಲ್ಲರಿಗೂ ಗೊತ್ತಾಗುತ್ತೆ ಶತ್ರು ದೇಶದವರು ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಸೈಲೆಂಟ್ ಆಗಿ ನಮ್ಮ ದೇಶದಲ್ಲಿ ಬಂದು ಸೇರ್ಕೋತಿದ್ದಾರೆ ಅಂತ. ಇವರೆಲ್ಲರೂ ಎಲ್ಲಿಂದ ಬರ್ತಿರ್ಬೋದು ಅಂತ ವ್ಲಾಡ್ ಯೋಚನೆ ಮಾಡ್ತಿರ್ಬೇಕಾದ್ರೆ ಇವನಿಗೆ ಬ್ರೋಕನ್ ಟೂತ್ ಬೆಟ್ಟ ಕಾಣಿಸುತ್ತೆ. ಆ ಸೈನಿಕರೆಲ್ಲ ಇದೇ ಬೆಟ್ಟದ ದಾರಿಯಿಂದ ಬರ್ತಿರ್ಬೋದು ಅಂತ ವ್ಲಾಡ್ ಅವನ ಜೊತೆ ಇಬ್ರು ಸೈನಿಕರನ್ನ ಕರ್ಕೊಂಡು ಆ ಬೆಟ್ಟದ ಮೇಲೆ ಬರ್ತಾನೆ. ಆ ಬೆಟ್ಟದಲ್ಲಿ ಒಂದು ಗುಹೆ ಇರುತ್ತೆ. ಹೀಗೆ ಇವರೆಲ್ಲ ಆ ಗುಹೆನ ನೋಡ್ತಿರ್ಬೇಕಾದ್ರೆ ಅದ್ರ ಒಳಗಡೆಯಿಂದ ಒಂದಷ್ಟು ಬಾವುಲಿಗಳು ಹೊರಗಡೆ ಬರ್ತವೆ. ಇದನ್ನ ನೋಡಿ ವ್ಲಾಡ್ಗೆ ತುಂಬಾನೇ ಆಶ್ಚರ್ಯ ಆಗೋಗುತ್ತೆ. ಯಾಕೆ ಅಂತಂದ್ರೆ ಬಾವುಲಿಗಳು ಬೆಳಗ್ಗೆ ಹೊತ್ತು ಹೊರಗಡೆ ಬರೋದಿಲ್ಲ, ಹೊರಗಡೆ ಬರ್ತಿದಾವೆ ಅಂತಂದ್ರೆ ಒಳಗಡೆ ಯಾರೋ ಇರ್ಬೋದು ಅಂತ. ಆದ್ರಿಂದ ಇವನು ಅವರಿಬ್ಬರನ್ನ ಕರ್ಕೊಂಡು ಗುಹೆಯ ಒಳಗಡೆ ಬರ್ತಾನೆ. ಆ ಗುಹೆ ಒಳಗಡೆ ನೋಡಿದ್ರೆ ಬರೀ ಮನುಷ್ಯರ ತಲೆಬುರುಡೆಗಳು ಹಾಗೆ ಅಸ್ಥಿ ಪಂಜರಗಳೇ ಇರ್ತವೆ. ಇದನ್ನ ನೋಡಿ ಇವರೆಲ್ಲರಿಗೂ ಅರ್ಥ ಆಗೋಗುತ್ತೆ ಈ ಗುಹೆ ಒಳಗಡೆ ಯಾವುದೋ ಒಂದು ಭಯಂಕರವಾಗಿರೋ ಜೀವಿ ಇರಬೇಕು ಅಂತ. ಹೀಗೆ ಇವರು ಆ ಅಸ್ಥಿ ಪಂಜರಗಳನ್ನ ನೋಡ್ತಿರ್ಬೇಕಾದ್ರೆ ಯಾವುದೋ ಒಂದು ವಿಚಿತ್ರವಾಗಿರುವಂತ ಜೀವಿ ಇವರ ಮುಂದೆ ಬರುತ್ತೆ. ಆ ಜೀವಿ ನೋಡೋದಕ್ಕೆ ಅರ್ಧ ಮನುಷ್ಯ ಅರ್ಧ ಪಿಶಾಚಿ ತರ ಇರುತ್ತೆ. ಅದು ವ್ಲಾಡ್ನ ಜೊತೆ ಇದ್ದಂತ ಇಬ್ರು ಸೈನಿಕರನ್ನ ಸಾಯಿಸ್ಬಿಡುತ್ತೆ. ವ್ಲಾಡ್ನ ಅದು ಸಾಯಿಸೋದಕ್ಕೆ ಬಂದಾಗ ವ್ಲಾಡ್ ಅವನ ಕತ್ತಿಯಿಂದ ಅದನ್ನ ಅಟ್ಯಾಕ್ ಮಾಡ್ತಾನೆ. ಹಾಗೆ ತುಂಬಾ ಕಷ್ಟಪಟ್ಟು ಗುಹೆಯಿಂದ ಹೊರಗಡೆ ಹೋಗುವಂತ ದಾರಿಗೆ ಬರ್ತಾನೆ. ಆದ್ರೆ ಆ ಪಿಶಾಚಿ ವ್ಲಾಡ್ ಹತ್ರ ಬರೋದಿಲ್ಲ, ಸೂರ್ಯನ ಬೆಳಕನ್ನು ನೋಡಿ ಹೆದರ್ಕೊಳ್ತಿರುತ್ತೆ. ಅದೇ ಸಮಯಕ್ಕೆ ವ್ಲಾಡ್ ನೋಡ್ತಾನೆ, ಅವನ ಕತ್ತಿ ಮೇಲಿದ್ದಂತ ಪಿಶಾಚಿಯ ರಕ್ತ ಸೂರ್ಯನ ಬೆಳಕಿನಿಂದ ಬೂದಿಯಾಗಿ ಹೋಗ್ತಿರುತ್ತೆ. ನಂತರ ಇವನು ಅಲ್ಲಿಂದ ತಪ್ಪಿಸ್ಕೊಂಡು ಅವನ ರಾಜ್ಯದಲ್ಲಿರುವಂತ ಒಬ್ಬ ಪ್ರೀಸ್ಟ್ ಹತ್ರ ಬಂದು ಕೇಳ್ತಾನೆ, ನಾನು ಬ್ರೋಕನ್ ಟೂತ್ ಬೆಟ್ಟದಲ್ಲಿ ಒಂದು ವಿಚಿತ್ರವಾಗಿರುವಂತ ಜೀವಿ ನೋಡ್ದೆ, ಅದೇನು ಅಂತ ನಿಮ್ಗೆ ಗೊತ್ತಿದ್ಯಾ ಅಂತ. ಆಗ ಪ್ರೀಸ್ಟ್ ಹೇಳ್ತಾನೆ, ಆ ಬೆಟ್ಟದ ಗುಹೆಯಲ್ಲಿರೋದು ಒಂದು ವ್ಯಾಂಪೈರ್. ಸಾವಿರಾರು ವರ್ಷಗಳ ಹಿಂದೆ ಒಬ್ಬ ರಾಜ ತುಂಬಾ ಪವರ್ಫುಲ್ ಆಗ್ಬೇಕು ಅಂತ ಆ ಬ್ರೋಕನ್ ಟೂತ್ ಬೆಟ್ಟದ ಗುಹೆ ಒಳಗಡೆ ಹೋದ. ಯಾಕೆ ಅಂತಂದ್ರೆ ಆ ಗುಹೆಯಲ್ಲಿ ಒಂದು ಡಾರ್ಕ್ ಇವಿಲ್ ಸ್ಪಿರಿಟ್ ಇತ್ತು. ಆ ರಾಜನನ್ನ ಪವರ್ಫುಲ್ ಆಗಿ ಮಾಡಿದ್ರ ಜೊತೆಗೆ ಅವನಿಗೆ ಶಾಪ ಕೊಟ್ಟು ಆ ಗುಹೆಯಲ್ಲೇ ಅವನು ಬಂದಿ ಆಗೋ ರೀತಿ ಆ ಇವಿಲ್ ಸ್ಪಿರಿಟ್ ಮಾಡ್ಬಿಡ್ತು ಅಂದಾಗ ವ್ಲಾಡ್ ಅವರಿಗೆ ಹೇಳ್ತಾನೆ, ಈ ವಿಷಯ ನಮ್ಮಲ್ಲೇ ಇರ್ಲಿ, ಬೇರೆ ಯಾರಿಗೂ ಗೊತ್ತಾಗೋದು ಬೇಡ ಅಂತ. ಅದಕ್ಕೆ ಪ್ರೀಸ್ಟ್ ಕೂಡ ಸರಿ ಅಂತ ಒಪ್ಕೋತಾನೆ. ನಂತರ ಇವನು ಅಲ್ಲಿಂದ ಇವನ ಅರಮನೆಗೆ ಬರ್ತಾನೆ. ಇಲ್ಲಿ ನಮ್ಗೆ ವ್ಲಾಡ್ನ ಹೆಂಡತಿ ಹಾಗೆ ಮಗ ಪರಿಚಯ ಆಗ್ತಾರೆ. ಅವನ ಹೆಂಡತಿ ಹೆಸರು ಮೆರೇನಾ ಅಂತ, ಮಗನ ಹೆಸರು ಇಗ್ನೇರಸ್. ತುಂಬಾ ದಿನಗಳಾದ್ಮೇಲೆ ವ್ಲಾಡ್ ಮನೆಗೆ ಬಂದಿರೋದ್ರಿಂದ ಅವನ ಹೆಂಡತಿ ಹಾಗೂ ಮಗ ತುಂಬಾನೇ ಸಂತೋಷ ಪಡ್ತಾರೆ. ಯಾಕೆ ಅಂತಂದ್ರೆ ಇವನು ಸ್ವಲ್ಪ ದಿನದಿಂದ ರಾಜನೆಲ್ಲ ನೋಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದ. ವ್ಲಾಡ್ ಒಬ್ಬ ರಾಜ ಆಗಿದ್ರು ಕೂಡ ಅವನ ರಾಜ್ಯದಲ್ಲಿರುವಂತ ಜನರನ್ನೆಲ್ಲ ಸಮಾನವಾಗಿ ನೋಡ್ಕೋತಿರ್ತಾನೆ. ಆದ್ರಿಂದಾನೇ ಅವ್ರನ್ನೆಲ್ಲ ಈಗ ಮನೆಗೆ ಕರೆಸಿ ಊಟನ ಹಾಕಿಸ್ತಿರ್ತಾನೆ. ಹೀಗೆ ಇವರೆಲ್ಲ ಎಂಜಾಯ್ ಮಾಡ್ತಾ ಊಟನ ಮಾಡ್ತಿರ್ಬೇಕಾದ್ರೆ ಮೊಹಮ್ಮದ್ ಅನ್ನು ಬೇರೆ ದೇಶದ ರಾಜನ ಸೈನಿಕರು ಅಲ್ಲಿಗೆ ಬರ್ತಾರೆ. ಆಕ್ಚುಲಿ ಇಲ್ಲಿ ಹೇಳ್ಬೇಕು ಅಂತಂದ್ರೆ ವ್ಲಾಡ್ ಆ ಮೊಹಮ್ಮದ್ ಅನ್ನೋ ರಾಜನಿಗೆ ಪ್ರತಿಯೊಂದು ಹಬ್ಬದಲ್ಲೂ ಬೆಳ್ಳಿ ಕಾಯಿನ್ ಗಳನ್ನ ಕೊಡ್ತಿರ್ತಾನೆ. ಯಾಕೆ ಅಂತಂದ್ರೆ ಆ ಮೊಹಮ್ಮದ್ ಹಾಗೂ ಅವನ ಸೈನ್ಯ ತುಂಬಾನೇ ದೊಡ್ಡದಾಗಿರುತ್ತೆ. ಇವನು ಆ ಮೊಹಮ್ಮದ್ಗೆ ಬೆಳ್ಳಿ ಕಾಯಿನ್ ಗಳನ್ನ ಕೊಡೋದಕ್ಕೆ ಒಪ್ಕೊಂಡಿಲ್ಲ ಅಂತಂದ್ರೆ ಅವನು ಇವರ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾನೆ. ಆದ್ರಿಂದ ಯಾವುದೇ ತರದ ತೊಂದರೆ ನನ್ನ ಜನರಿಗೆ ಆಗ್ಬಾರ್ದು ಅಂತ ವ್ಲಾಡ್ ಕೂಡ ಬೆಳ್ಳಿ ಕಾಯಿನ್ ಗಳನ್ನ ಅವನಿಗೆ ಕೊಡ್ತಿರ್ತಾನೆ. ಆದ್ರೆ ಅಲ್ಲಿಗೆ ಬಂದಂತ ಮೊಹಮ್ಮದ್ನ ಸೈನಿಕ ಅವನಿಗೆ ಹೇಳ್ತಾನೆ, ನಮ್ಮ ರಾಜರು ಹೇಳಿದ್ದಾರೆ ಈ ಸಲ ಬರೀ ಬೆಳ್ಳಿ ಕಾಯಿನ್ ಗಳಲ್ಲ, 15 ವರ್ಷಕ್ಕಿಂತ ಮೇಲ್ಪಟ್ಟಿರೋ 1000 ಹುಡುಗರು ನಮ್ಗೆ ಬೇಕು ಅಂತ. ಯಾಕೆ ಅಂತಂದ್ರೆ ನಾವು ಮಾಡ್ತಿರುವಂತ ಯುದ್ಧದಲ್ಲಿ ಅವರನ್ನು ಕೂಡ ಸೇರ್ಸ್ಕೋತೀವಿ ಅಂತ ಅಂದಾಗ ವ್ಲಾಡ್ ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ನಾನು ನಿಮ್ಮ ರಾಜನ ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳ್ತಾನೆ. ನಂತರದ ಸೀನ್ ಅಲ್ಲಿ ನಮ್ಗೆ ತೋರಿಸ್ತಾರೆ ವ್ಲಾಡ್ ಒಂದಷ್ಟು ಸೈನಿಕರನ್ನ ಕರ್ಕೊಂಡು ಮೊಹಮ್ಮದ್ ಇರುವಂತ ಜಾಗಕ್ಕೆ ಬರ್ತಾನೆ. ಇಲ್ಲಿ ಹೇಳ್ಬೇಕು ಅಂತಂದ್ರೆ ವ್ಲಾಡ್ ಹಾಗೂ ಮೊಹಮ್ಮದ್ ಮೊದಲು ಫ್ರೆಂಡ್ಸ್ ಆಗಿದ್ದವ್ರೆ. ಆದ್ರಿಂದ ಅದೇ ಸಲಿಗೆಯಿಂದ ವ್ಲಾಡ್ ಅವನಿಗೆ ಹೇಳ್ತಾನೆ, ನಾನು ನನ್ನ ರಾಜ್ಯದಲ್ಲಿರುವಂತ ಜನರಿಗೆ ಯಾವುದೇ ತರದ ಅಪಾಯ ಆಗೋದಕ್ಕೆ ಬಿಡೋದಿಲ್ಲ, ಪ್ಲೀಸ್ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ, ನಾನ್ ನಿನ್ಗೆ 1000 ಜನರನ್ನ ಕೊಡೋದಕ್ಕಾಗೋದಿಲ್ಲ ಅಂತ. ಇದರಿಂದ ಮೊಹಮ್ಮದ್ಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ನನ್ ಮಾತಿಗೆನೆ ಆಗೋದಿಲ್ಲ ಅಂತ ಹೇಳ್ತಿದ್ದಾನಲ್ಲ ಅಂತ. ಅದಕ್ಕೆ ತುಂಬಾ ಕೋಪದಿಂದಾನೇ ಅವನಿಗೆ ಹೇಳ್ತಾನೆ, ನೀನ್ ನನಗೆ 15 ವರ್ಷಕ್ಕಿಂತ ಮೇಲ್ಪಟ್ಟಿರೋ 1000 ಹುಡುಗರನ್ನ ಕೊಡ್ಲೇಬೇಕು. ಆ 1000 ಹುಡುಗರಲ್ಲಿ ನಿನ್ನ ಮಗನು ಕೂಡ ಇರ್ಬೇಕು. ಆಗೋದಿಲ್ಲ ಅಂತಂದ್ರೆ ನಮ್ಮ ಮೇಲೆ ಯುದ್ಧ ಮಾಡೋದಕ್ಕೆ ರೆಡಿ ಆಗಿರುವಂತ. ನಂತರ ನಮ್ಗೆ ತೋರಿಸ್ತಾರೆ ಮೊಹಮ್ಮದ್ನ ಒಂದಷ್ಟು ಸೋಲ್ಜರ್ಸ್ ಗಳು ವ್ಲಾಡ್ ನ ಮಗನನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಬರ್ತಿರ್ತಾರೆ. ಆದ್ರೆ ಮಿರೇನ ಮಾತ್ರ ಅವನ ಮಗನನ್ನ ಕಳ್ಸೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಈ ಕಡೆ ವ್ಲಾಡ್ಗೂ ಕೂಡ ಬೇರೆ ದಾರಿ ಇರೋದಿಲ್ಲ. ಅವನ ರಾಜ್ಯದ ಜನರ ಒಳ್ಳೇದಕ್ಕೋಸ್ಕರ ಅವನ ಮಗ ಇಗ್ನೇರಸ್ನ ಅವರ ಜೊತೆ ಕಳ್ಸೋದಕ್ಕೆ ಹೋಗ್ತಾನೆ. ಆಗ ಅವರಲ್ಲಿದ್ದಂತ ಒಬ್ಬ ಸೈನಿಕ ತುಂಬಾ ದುರಾಂಕಾರದಿಂದ ಅವನಿಗೆ ಹೇಳ್ತಾನೆ, ನಾನ್ ಯಾವತ್ತೂ ಕೂಡ ಯೋಚನೆ ಮಾಡಿರ್ಲಿಲ್ಲ ನೀವು ನಿಮ್ ಮಗನ್ನ ಇಷ್ಟು ಸುಲಭವಾಗಿ ಬಿಟ್ಕೊಡ್ತೀರಾ ಅಂತ. ಅವನು ಹಂಗೆ ಹೇಳ್ತಿದ್ದಂಗೆನೆ ವ್ಲಾಡ್ಗೆ ಅವನು ಮಾಡ್ತಿರುವಂತ ತಪ್ಪು ಗೊತ್ತಾಗೋಗುತ್ತೆ. ಆದ್ರಿಂದ ಅವನ ಮಗನನ್ನ ಅವನ ಹೆಂಡತಿ ಹತ್ರ ಕಳ್ಸಿ ಆ ಸೈನಿಕರನ್ನೆಲ್ಲ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟ್ರಲ್ಲಿ ಸಾಯ್ಸಾಕ್ಬಿಡ್ತಾನೆ. ಯಾಕೆ ಅಂತಂದ್ರೆ ವ್ಲಾಡ್ ಅಷ್ಟು ಪವರ್ಫುಲ್ ಆಗಿರುವಂತ ಒಬ್ಬ ಯೋಧ. ಅವರನ್ನ ಸಾಯಿಸೋದೇನೋ ಸಾಯಿಸ್ಬಿಟ್ಟ, ಆದ್ರೆ ಈಗ ಒಂದು ದೊಡ್ಡ ಪ್ರಾಬ್ಲಮ್ ಕ್ರಿಯೇಟ್ ಆಗೋಗಿರುತ್ತೆ. ಮೊಹಮ್ಮದ್ಗೆ ಏನಾದ್ರೂ ಸೈನಿಕನನ್ನ ಸಾಯಿಸ್ತ ಅಂತ ಗೊತ್ತಾದ್ರೆ ಅವನು ಇವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದೇ ಬರ್ತಾನೆ. ಆದ್ರಿಂದ ಏನ್ ಮಾಡೋದು ಅಂತ ವ್ಲಾಡ್ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವನಿಗೆ ಬ್ರೋಕನ್ ಟೂತ್ ಬೆಟ್ಟ ಕಾಣಿಸುತ್ತೆ. ಆದ್ರಿಂದ ತುಂಬಾ ಟೈಮ್ ಅನ್ನ ವೇಸ್ಟ್ ಮಾಡದೆ ಆ ಬ್ರೋಕನ್ ಟೂತ್ ನ ಬೆಟ್ಟದ ಹತ್ರ ಬಂದು ಆ ಗುಹೆ ಒಳಗಡೆ ಹೋಗ್ತಾನೆ. ಗುಹೆ ಒಳಗಡೆ ಇವನು ವ್ಯಾಂಪೈರ್ ಅನ್ನ ಹುಡುಕ್ತಿರ್ಬೇಕಾದ್ರೆ ಅದು ಸಡನ್ ಆಗಿ ಬಂದು ಇವನ ಮುಂದೆ ನಿಂತ್ಕೊಳ್ಳುತ್ತೆ. ನಂತರ ಆ ವ್ಯಾಂಪೈರ್ ಇವನಿಗೆ ಹೇಳುತ್ತೆ, ಎಲ್ಲರೂ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ನೋಡ್ತಾರೆ, ಆದ್ರೆ ನೀನು ವಾಪಸ್ ಬಂದಿದ್ಯಾ ಅಂತಂದ್ರೆ ನಿನ್ನ ಧೈರ್ಯ ನನ್ಗೆ ಇಷ್ಟ ಆಯ್ತು, ಏನ್ ವಿಷಯ ಹೇಳು, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತಂದಾಗ ವ್ಲಾಡ್ ಅವನಿಗೆ